ವಿಶ್ವ ಪ್ರಸಿದ್ಧ ಶ್ರೀ ಭೋಗನಂದೀಶ್ವರ ದೇವಸ್ಥಾನಕ್ಕೆ ಕಾರ್ತಿಕ ಮಾಸದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ರಾಜ್ಯದ ನಾನಾ ಜಿಲ್ಲೆಗಳು ಸೇರಿದಂತೆ ತಮಿಳುನಾಡು, ಆಂಧ್ರಪ್ರದೇಶದಿಂದಲೂ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ದೇವರಿಗೆ ಪೂಜೆ ಸಲ್ಲಿಸುವ ಸಂಪ್ರದಾಯ ಪ್ರತಿ ವರ್ಷದಂತೆ ನಡೆಯುತ್ತದೆ. ಈ ವರ್ಷ ಒಂದು ವಿಶೇಷವೆಂಬಂತೆ ಅತ್ಯಂತ ಕಲಾತ್ಮಕವಾಗಿ ನಿರ್ಮಿಸಿರುವ ಐವತ್ನಾಲ್ಕು ಅಡಿ ಎತ್ತರದ ಸುಮಾರು ಎರಡು ಪಾಯಿಂಟ್ ಐದು ಕೋಟಿ ವೆಚ್ಚದ ರಥವನ್ನು ಹುರುಳುಗುರ್ಕಿ ವೆಂಕಟೇಗೌಡರು ಸೇವಾ ರೂಪದಲ್ಲಿ ದೇವಾಲಯಕ್ಕೆ ನೀಡಿದ್ದು, ಇಂದು ರಥೋತ್ಸವ ನೆರವೇರಿಸುವ ಮೂಲಕ ದೇವಾಲಯಕ್ಕೆ ಇಂದು ಸುಂದರವಾದ ರಥ ಸೇರ್ಪಡೆಯಾಗಿದೆ.
ಶಂಭೋ ಶಂಕರ ಕಾಯೋ ಗಿರಿಧರ ಭಕ್ತ ಭಯಂಕರ ನೀಲಾಂಬರ.
ಮಧ್ಯಾಹ್ನ ಅಭಿಜಿನ್ ಲಗ್ನದಲ್ಲಿ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರರವರು ರಥಕ್ಕೆ ಚಾಲನೆ ನೀಡಿದರು. ನಿರೀಕ್ಷೆಗೂ ಮೀರಿ ಭಕ್ತಾದಿಗಳು ಭಾಗವಹಿಸಿ ಭಕ್ತಿಯನ್ನ ಮೆರೆಯುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು. ಕಾರ್ತಿಕ ಮಾಸದ ಕೊನೆಯ ಸೋಮವಾರವಾದ ಇಂದು ಭಕ್ತರಿಗೆ ರಥ ಎಳೆದು ದೇವರ ದರ್ಶನ ಪಡೆಯುವ ಪುಣ್ಯ ಲಭಿಸಿತ್ತು. ದೇವಸ್ಥಾನದಲ್ಲಿ ಧಾರ್ಮಿಕ ಕೈಂಕರ್ಯಗಳು ಭಾನುವಾರದಿಂದಲೇ ಪ್ರಾರಂಭವಾಗಿದ್ದವು. ಬರುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಕಾರ್ತಿಕ ಸೋಮವಾರ ಇಂದು ಬೆಳಗ್ಗೆಯಿಂದಲೇ ಹೋಮ ಹವನ ವಿಶೇಷ ಪೂಜೆ ನಡೆಯುತ್ತಿದ್ದು, ದೇವಾಲಯಕ್ಕೆ ವಿವಿಧ ಬಗೆಯ ಹೂಗಳಿಂದ ಶೃಂಗಾರ ಮಾಡಲಾಗಿತ್ತು. ಹುರುಳುಗುರುಕಿ ಮುತ್ತಪ್ಪನವರ ಕುಟುಂಬದ ಉದ್ಯಮಿ ವೆಂಕಟೇಗೌಡ, ರಥ ತಯಾರಿಸಿದ ರಾಜಗೋಪಾಲ್ ಆಚಾರ್ಯ ಲಿಂಗಾರೆಡ್ಡಿರವರ ಉಪಸ್ಥಿತಿಯಲ್ಲಿ ಮಧ್ಯಾಹ್ನ ನೂತನ ರಥಕ್ಕೆ ಚಾಲನೆ ನೀಡಲಾಯಿತು. ಈ ವೇಳೆ ಮಾತನಾಡಿದ ಶ್ರೀ ಭೋಗನಂದೀಶ್ವರ ಭಕ್ತ ಹುರುಳುಗುರ್ಕಿ ವೆಂಕಟೇಗೌಡ, ಕ್ಷೇತ್ರ ಶಕ್ತಿಯುತ ಧಾರ್ಮಿಕ ಸ್ಥಳವಾಗಿದ್ದು ಹತ್ತಾರು ವರ್ಷಗಳಿಂದ ತಪ್ಪದೇ ಶ್ರೀ ಭೋಗನಂದೀಶ್ವರ ಬ್ರಹ್ಮ ರಥೋತ್ಸವದಲ್ಲಿ ಪಾಲ್ಗೊಳ್ಳುತ್ತಿದ್ದೆ. ರಥ ನಿರ್ಮಿಸಿ ದೇವಸ್ಥಾನಕ್ಕೆ ನೀಡಲು ದೇವರಲ್ಲಿ ಸದಾ ಪ್ರಾರ್ಥಿಸುತ್ತಿದ್ದೆ. ಆ ದೈವ ಶಕ್ತಿಯಿಂದ ರಥವನ್ನ ಸೇವಾ ರೂಪದಲ್ಲಿ ನೀಡಿದ್ದು, ಈ ನನ್ನ ಕಿರು ಸೇವೆಯನ್ನ ದೇವರು ಮೆಚ್ಚಲಿ. ಎಲ್ಲರಿಗೂ ದೇವರು ಆಯಸ್ಸು ಆರೋಗ್ಯ ನೀಡಿ ನಮ್ಮೆಲ್ಲರ ಇಷ್ಟಾರ್ಥಗಳನ್ನು ನೆರವೇರಿಸಿ ದೇವರ ಮೇಲಿರುವ ಭಕ್ತಿಯನ್ನ ಇನ್ನೂ ಹೆಚ್ಚಿಸಲಿ ಎಂದರು. ಶ್ರೀ ಭೋಗನಂದೀಶ್ವರ ದೇವಸ್ಥಾನಕ್ಕೆ ಸೇವಾ ರೂಪದಲ್ಲಿ ಅತ್ಯಾಧುನಿಕ ಮತ್ತು ಕಲಾ ನೈಪುಣ್ಯವುಳ್ಳ ಬ್ರಹ್ಮರಥವನ್ನು ನೀಡಿದ ಈ ಶುಭ ಸಂದರ್ಭ ಹಾಗೂ ಕಾರ್ತಿಕ ಸೋಮವಾರದ ಕಡೆ ಸೋಮವಾರವನ್ನ ಕಣ್ತುಂಬಿಕೊಂಡ ಸಾವಿರಾರು ಭಕ್ತರು ರಥವನ್ನ ಎಳೆದು ಭೋಗನಂದೀಶ್ವರನ ದರ್ಶನ ಪಡೆದು ಪುನೀತರಾದರು. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.